ಸ್ನೇಹಿತರೆ, Anand Hungamaಗೆ ಸ್ವಾಗತ ಸುಸ್ವಾಗತ ಗೆಳೆಯರ. ಪ್ರೆಸೆಂಟ್ ಇವತ್ತು ನಾನು ಆಂಧ್ರ ಪ್ರದೇಶದಲ್ಲಿರುವ srikalahasti ದೇವಸ್ಥಾನಕ್ಕಾದರೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಮತ್ತು ಈ ದೇವಸ್ಥಾನದ ಎಲ್ಲಿ ಸ್ಟೇ ಮಾಡಬೇಕು, ಹಾಗೆ ಈ ದೇವಸ್ಥಾನವನ್ನು ಹೇಗೆ ದರ್ಶನ ಮಾಡ್ಕೋಬೇಕು ಮತ್ತು ಈ ದೇವಸ್ಥಾನದಲ್ಲಿರುವ ರಾಹು ಕೇತು ಪೂಜೆಯನ್ನು ಹೇಗೆ ಮಾಡ್ಬೇಕಂತ ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸ್ನೇಹಿತರೆ, ನೀವೇ ನನ್ನ ಚಾನಲ್ ಮೊದಲನೇ ಸಲ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಒಂದು ಶೇರ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ srikalahasti ದೇವಸ್ಥಾನ ನಮ್ಮ ಬೆಂಗಳೂರಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ಇರುತ್ತೆ, ಮೈಸೂರಿಂದ ನಾನ್ನೂರ ಮೂವತ್ತು ಕಿಲೋಮೀಟರ್ ಇರುತ್ತೆ, ಹಾಸನದಿಂದ ಐನೂರು ಕಿಲೋಮೀಟರ್ ಇರುತ್ತೆ, ಹುಬ್ಬಳ್ಳಿಯಿಂದ ಏಳ್ನೂರು ಕಿಲೋಮೀಟರ್ ಆಗುತ್ತೆ, ದಾವಣಗೆರೆಯಿಂದ ಐನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಇನ್ನು ತಿರುಪತಿಯಿಂದ ಈ ಒಂದು ದೇವಸ್ಥಾನ ನಲವತ್ತು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ನಮ್ಮ ಬೆಂಗಳೂರಿಂದ ಡೈರೆಕ್ಟ್ ಇಲ್ಲಿಗೆ ಬಸ್ಸುಗಳು ಕೂಡ ಇದಾವೆ. ಇನ್ನು ಅದೇ ಥರ ನಮ್ಮ ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಆ ಟ್ರೈನಲ್ಲಿ ಕೂಡ ನೀವು ಹೋಗಿ ಆ ದೇವಸ್ಥಾನವನ್ನು ಅದರ ದರ್ಶನ ಮಾಡ್ಕೋಬೋದು. ಆ ಟ್ರೈನ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಸ್ನೇಹಿತರೆ. ಇನ್ನು ಬಸ್ಸಲ್ಲಿ ನಾವು ಕೂಡ ಆರಾಮಾಗಿ ಹೋಗ್ಬೋದು. ತಿರುಪತಿಯಿಂದ ಕೂಡ ತುಂಬ ಬಸ್ಸುಗಳಿರ್ತವೆ. ತಿರುಪತಿಯಿಂದ ಕೇವಲ ಒನ್ ಅವರ್ ಜರ್ನಿ ಆದರೆ ಆಗುತ್ತೆ ಸ್ನೇಹಿತರೆ. ಇನ್ನು ನಾನು ಬಸ್ಸಲ್ಲೇ ಬಂದೆ, ಬಸ್ಸಲ್ಲೇ ಬಂದು ಇಲ್ಲೇ ಇಳ್ಕೊಂಡು ಇಲ್ಲಿಂದ ದೇವಸ್ಥಾನದ ಒಳಗಡೆ ಆದರೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ನೀವು, srikalahasti ದೇವಸ್ಥಾನ ಅಂತ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನಮ್ಮನ್ನ ಬಸ್ಸಲ್ಲಿ ಬಂದು ನಮ್ಮನ್ನ ಇಲ್ಲಿ ಇಳಿಸ್ತಾರೆ. ಇಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಸ್ವಲ್ಪ ದೂರ ಅಂದರೆ ಜಾಸ್ತಿ ಇಲ್ಲ, ಒಂದು ಇನ್ನೂರಿಂದ ಇನ್ನೂರೈವತ್ತು ಮೀಟರ್ ನಡ್ಕೊಂಡು ಹೋದ್ರೆ ನಮಗೆ ದೇವಸ್ಥಾನ ಆದರೆ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಇಲ್ಲಿ ಹೋಗ್ಬೇಕಾದ್ರೆ ನಮಗೆ ಇಲ್ಲಿ ಸ್ವರ್ಣಮುಖಿ ನದಿ ಆದರೆ ಕಾಣಿಸ್ತಿದೆ ಸ್ನೇಹಿತರೆ. ಇಲ್ಲಿ ರೈಟ್ ಸೈಡ್ ನೋಡ್ತಿಲ್ಲ, ಅದೇ ಸ್ವರ್ಣಮುಖಿ ನದಿ. ಈ ಸ್ವರ್ಣಮುಖಿ ನದಿಯ ತೀರದ ದಡದಲ್ಲೇ ಈ ಒಂದು srikalahasti ದೇವಸ್ಥಾನ ಇರೋದು. ಈ ದೇವಸ್ಥಾನ ತುಂಬ ಅಂದರೆ ತುಂಬಾನೇ ಪವರ್ಫುಲ್ ಸ್ನೇಹಿತರೆ. ಸೊ ಬನ್ನಿ, ಈ ದೇವಸ್ಥಾನದ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಆದರೆ ಮಾಡ್ತೀನಿ. ಸ್ವರ್ಣಮುಖಿ ನದಿಯ ತೀರದ ದಡದಲ್ಲಿರುವಂಥ ಅದ್ಭುತವಾದಂಥ ಒಂದು ದೇವಸ್ಥಾನ ಸ್ನೇಹಿತರೆ. ಸೊ ಬನ್ನಿ, ಈಗ ದೇವಸ್ಥಾನ ಹತ್ರ ಹತ್ರ ಹೋಗೋಣ. ನಾನೀಗ ದೇವಸ್ಥಾನದ ಹತ್ರ ಆದರೆ ಬಂದಿದೆ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇಲ್ಲಿ ಮುಂದೆ ಇದೇ ದೇವಸ್ಥಾನ ಸ್ನೇಹಿತರೆ. ತುಂಬ ದೂರ ಏನಿರೋದಿಲ್ಲ, ಬಸ್ ಸ್ಟಾಪಿಂದ ಇಲ್ಲಿಗೆ ನಡ್ಕೊಂಡ್ ಬಂದರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಮೀಟರ್ ಆಗುತ್ತೆ. ನಡ್ಕೊ ಬಂದರೆ ನಮಗೆ ಈ ಒಂದು ದೇವಸ್ಥಾನ ಆದರೆ ಸಿಗುತ್ತೆ. ತುಂಬ ಅಂದರೆ ತುಂಬಾ ದೊಡ್ಡದು ಸ್ನೇಹಿತರೆ ಈ ಒಂದು ದೇವಸ್ಥಾನ. ಸುಮಾರು ಆರು ಗೇಟ್ ಇದ್ದಾವೆ ಈ ದೇವಸ್ಥಾನದ. ನಾವು ಒಳಗಡೆ ಹೋಗ್ಬೇಕು ಹೋಗ್ಬೇಕಂದ್ರೆ ಮತ್ತೆ ಹೊರಗಡೆ ಬರ್ಬೇಕಾದ್ರೆ ಅಷ್ಟು ದೊಡ್ಡ ದೇವಸ್ಥಾನ. ಇನ್ನು ಬೆಟ್ಟದ ಮೇಲೆ ಕೂಡ ಒಂದು ನಿಮ್ಗೆ ದೇವಸ್ಥಾನ ಕಾಣಿಸ್ತಿದೆ, ಅದೇ ಭಕ್ತ ಕನ್ನಪ್ಪ ದೇವಸ್ಥಾನ. ಆ ದೇವಸ್ಥಾನದ ಬಗ್ಗೆ ಕೂಡ ಪೂರ್ತಿ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಹೇಳ್ ಹೇಳ್ ತಿಳಿಸ್ಕೊಡ್ತೀನಿ ನಿಮಗೆ. ಇನ್ನು ಈಗ ನಾನು ಆಗಲೇ ಹೇಳ್ದಂಗೆ ತುಂಬ ಅಂದರೆ ತುಂಬಾ ದೊಡ್ಡ ದೇವಸ್ಥಾನ ಇದೆ. ಸುಮಾರು ಆರು ಗೋಪುರಗಳಿದ್ದಾವೆ. ನಾವು ಈ ದೇವಸ್ಥಾನದ ಒಳಗಡೆ ಹೋಗ್ಬೇಕಂದ್ರೆ ಯಾವ ಗೋಪುರದಲ್ಲಿ ಹೋಗಿರ್ತೇವೋ ಮತ್ತೆ ಅದೇ ಗೋಪುರದಲ್ಲಿ ಬರೋಕ್ಕಾಗಲ್ಲ. ಸೊ ನಾವು ಯಾವ ಗೋಪುರದಲ್ಲಾದರೂ ಹೋಗ್ಬೋದು, ಯಾವ ಗೋಪುರದಲ್ಲಿ ಬೇಕಾದ್ರೂ ಆಚೆ ಬರ್ಬೋದು. ಸುಮಾರು ಆರು ಗೋಪುರಗಳಿರ್ತವೆ ಸ್ನೇಹಿತರೆ. ಯಾವ ಗೋಪುರದಲ್ಲಿ ಬೇಕಾದ್ರೂ ನೀವು ಹೋಗ್ಬೋದು, ಯಾವ ಗೋಪುರದಲ್ಲಿ ಬೇಕಾದ್ರೂ ಆಚೆ ಬರ್ಬೋದು. ನಾನು ನಿಮಗೆ ಫಸ್ಟ್ ಇಲ್ಲಿ ರೂಮಿಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನಿಮಗೆ ದೇವಸ್ಥಾನದ ರೂಮ್ಗಳಾದ್ರೆ ಸಿಗ್ತವೆ ಸ್ನೇಹಿತರೆ. ಕಡಿಮೆ ಬಜೆಟಲ್ಲಿ ಇಲ್ಲಿ ನಿಮಗೆ ದೇವಸ್ಥಾನದ ರೂಮ್ಗಳಾದ್ರೆ ಸಿಗ್ತವೆ. ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಸುಮಾರು ಎರಡೂವರೆ ಸಾವಿರವರೆಗೂ ಇಲ್ಲಿ ನಿಮಗೆ ರೂಮ್ಗಳಾದ್ರೆ ಸಿಗ್ತವೆ. ನಾವು ಯಾವ ರೂಮ್ ಬೇಕಾದ್ರೂ ಕೂಡ ಇಲ್ಲಿ ಚೂಸ್ ಮಾಡ್ಕೋಬೋದು. ಇಲ್ಲಿ ರೇಟ್ ಕೂಡ ಹಾಕಿರ್ತಾರೆ ಸ್ನೇಹಿತರೆ. ಸೊ ಡೈರೆಕ್ಟ್ ಬಂದು ಇದನ್ನ ನೋಡ್ಕೊಂಡು ಹೋಗ್ಬೋದು. ನಾನು ನಿಮಗೆ ಫಸ್ಟ್ ರೂಮ್ಗಳು ಎಲ್ಲಿ ಸಿಗ್ತವೆ ಅಂತ ತೋರಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ಜಾಸ್ತಿ ಜನ ಎ ಸಿಯನ್ನಾದರೆ ರೂಮ್ಗಳು ಹುಡುಕ್ತಾ ಇರ್ತಾರೆ. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರೋ ಕಾರಣಕ್ಕೆ ಇಲ್ಲಿ ನಮಗೆ ಎ ಸಿ ರೂಮ್ಗಳ ಅಗತ್ಯ ತುಂಬ ಇರುತ್ತೆ. ಇನ್ನು ಅಲ್ಲಿಂದ ಸ್ವಲ್ಪ ಬ- ದೂರ ನಡ್ಕೊ ಬಂದರೆ ನಮಗೆ ಇಲ್ಲಿ ಆ ರೂಮ್ಗಳಿರುವಂಥದ್ರೆ ಕಾಣಿಸ್ತಿದೆ. ಇದನ್ನು ನಾವು ನಾಲ್ಕನೇ ಗೇಟು ಅಂತ ಕರಿತೀರ ಸ್ನೇಹಿತರೆ. ಸೊ ಈ ನಾಲ್ಕನೇ ಗೇಟ್ ಹತ್ರ ಬಂದರೆ ನಿಮಗೆ ಇಲ್ಲಿ ರೂಮ್ಗಳೆಲ್ಲ ಸಿಗ್ತವೆ. ಈ ನಾಲ್ಕನೇ ಗೇಟ್ ಇಲ್ಲಿ ನೋಡ್ತಿದ್ರಲ್ಲ, ಇದು ಒಂದು ಆರ್ಚ್ ಇರುತ್ತೆ. ಇಲ್ಲಿ ಏನು ನೀವು ನೋಡ್ತಾ ಇದ್ರೆ ಇದು ನಾಲ್ಕನೇ ಗೇಟಿನ ಆರ್ಚ್ ಸ್ನೇಹಿತರೆ. ಇದರಿಂದ ನಾವು ಒಳಗಡೆ ಆದ್ರೆ ಹೋಗ್ಬೇಕಾಗುತ್ತೆ. ಈ ಗೇಟಲ್ಲಿ ನಾವು ಒಳಗಡೆ ಹೋದ್ರೆ ನಮಗೆ ರೂಮ್ಗಳೆಲ್ಲ ಸಿಗ್ತವೆ. ಸೊ ಬನ್ನಿ ಈಗ ನಾವು ಹೋಗೋಣ. ಇದು ನಾಲ್ಕನೇ ಗೇಟ್ ಇದು. ಈ ಒಳಗಡೆ ಹೋಗಿದ ತಕ್ಷಣ ನಮಗೆ ಪಿ ಆರ್ ಒ ಆಫೀಸ್ ಆದ್ರೆ ಕಾಣಿಸ್ತದೆ. ಇಲ್ಲಿ ರೈಟ್ ಸೈಡಲ್ಲಿ ನಿಮ್ಗೊಂದು ಪಿ ಆರ್ ಒ ಆಫೀಸ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಬಂದು ನೀವು ರೂಮ್ಗಳ ಬಗ್ಗೆ ಡೀಟೇಲ್ಸನ್ನು ಕೇಳಬಹುದು ಸ್ನೇಹಿತರೆ. ಇವರು ನಿಮಗೆ ರೂಮ್ಗಳ ಬಗ್ಗೆ ಪೂರ್ತಿ ಡೀಟೇಲ್ಸ್ನಾದರೆ ಇಲ್ಲಿ ಕೊಡ್ತಾರೆ. ಈ ಪಿ ಆರ್ ಒ ಆಫೀಸ್ ಇರೋದೇ ಅದಕ್ಕೆ. ನಿಮ್ಗೆ ಏನೇ ಡೌಟ್ ಬಂದರೂ ಕೂಡ ಇಲ್ಲಿ ಬಂದು ಕೇಳಿದ್ರೆ ನಿಮಗೆ ಅದರ ಅದನ್ನು ಸಾಲ್ವ್ ಆದರೆ ಮಾಡಿಕೊಡ್ತಾರೆ. ಈ ಪಿ ಆರ್ ಒ ಆಫೀಸಿಂದ ಸ್ವಲ್ಪ ಮುಂದಕ್ಕೆ ಹಾಗೆ ನಡ್ಕೊ ಬಂದರೆ ನಮಗೆ ಇಲ್ಲಿ ತ್ರಿನೇತ್ರ ಭವನ ಅಂತ ಆದ್ರೆ ಕಾಣಿಸ್ತದೆ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ತ್ರಿನೇತ್ರ ಯಾತ್ರಿಕರ ಭವನ ಅಂತಿದೆ. ಇಲ್ಲೇ ನಮಗೆ ರೂಮ್ಗಾರ ಸಿಗೋದು. ನೀವು ಸಿಂಗಲ್ ಆಗಿ ಬಂದರೆ ಇಲ್ಲಿ ನಿಮಗೆ ಲಾಕರ್ಗಳು ಸಹ ಸಿಗ್ತವೆ ಸ್ನೇಹಿತರೆ. ಸೊ ಲಾಕರ್ಗಳು ಕೂಡ ನೀವು ಯೂಸ್ ಮಾಡ್ಬೋದು. ಇನ್ನು ಫ್ಯಾಮ್ಲಿ ಜೊತೆಯಲ್ಲಿ ಬಂದರೆ ನಿಮಗೆ ಇಲ್ಲೇ ರೂಮ್ಗಳೆಲ್ಲ ಸಿಗ್ತವೆ. ಈ ರೂಮ್ಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತವೆ. ಇವು ದೇವಸ್ಥಾನದ ರೂಮುಗಳು ಸ್ನೇಹಿತರೆ. ನಾನ್ ಎ ಸಿ ರೂಮ್ಗಳು ಬಂದು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ಬಂದು ಎಂಕ್ವೈರಿ ಮಾಡಿ ನಿಮಗೆ ಯಾವ ರೂಮ್ ಬೇಕೋ ಆ ರೂಮನ್ನು ತಗೋಬೋದು. ಆದಷ್ಟು ಇಲ್ಲಿ ಎ ಸಿ ರೂಮ್ಗಳೆಲ್ಲ ಜಾಸ್ತಿನ ತಗೋತಾ ಇರ್ತಾರೆ. ಇನ್ನು ನೀವು ಓನ್ ವೆಹಿಕಲಲ್ಲಿ ಬಂದರೆ ನಿಮ್ಮ ಓನ್ ವೆಹಿಕಲ್ಗೆ ಇಲ್ಲಿ ಅಚ್ಚುಕಟ್ಟಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಪಾರ್ಕಿಂಗಿನ ವ್ಯವಸ್ಥೆ. ನೀವು ಯಾವ ಕಾರಲ್ಲಾದರೂ ಬರ್ಬೋದು, ಬಸ್ಸಲ್ಲಿ ಕೂಡ ಬರ್ಬೋದು. ನೀವು ಯಾವುದೇ ವೆಹಿಕಲಲ್ಲಿ ಬಂದರೂ ಕೂಡ ನಿಮಗೆ ಇಲ್ಲಿ ಪಾರ್ಕಿಂಗಿನ ವ್ಯವಸ್ಥೆ ಆದರೆ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಅವರು ಪಾರ್ಕಿಂಗ್ಗೆ ಇಷ್ಟು ಅಂತ ತಗೋತಾರೆ. ಒಂದು ವೆಹಿಕಲ್ಗೆ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಎಷ್ಟು ತಗೋತಾರೆ. ಸೊ ಆ ಅಮೌಂಟ್ ಕೊಟ್ಟು ನಮ್ಮ ವೆಹಿಕಲ್ನ ಇಲ್ಲಿ ಪಾರ್ಕಿಂಗ್ ಆದರೆ ಮಾಡ್ಬೋದು ಸ್ನೇಹಿತರೆ. ಪಾರ್ಕಿಂಗಿಗೆ ಏನೂ ತೊಂದರೆ ಇಲ್ಲ, ಅಚ್ಚುಕಟ್ಟಾದ ಪಾರ್ಕಿಂಗಿನ ವ್ಯವಸ್ಥೆ ಅದರಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ನೀವೇನಾದರೂ ಓನ್ ವೆಹಿಕಲ್ಗಳಲ್ಲಿ ಬಂದರೆ ಇಲ್ಲಿ ನಿಮ್ಮ ವೆಹಿಕಲ್ನ ಪಾರ್ಕ್ ಆದರೆ ಮಾಡ್ಬೋದು. ನಾನು ಈಗ ಎರಡನೇ ಗೋಪುರದಿಂದ ಒಳಗಡೆ ಹೋಗಿ ದೇವರ ದರ್ಶನ ಆದರೆ ಮಾಡ್ಕೋತಾ ಇದ್ದೇನೆ. ನೀವು ಸಹ ಎರಡನೇ ಗೋಪುರದಿಂದ ಒಳಗಡೆ ಹೋಗಿ ದೇವರನ್ನ ದರ್ಶನ ಆದರೆ ಮಾಡ್ಕೋಬೋದು. ಎರಡನೇ ಗೋಪುರ ಅಂತಲ್ಲ, ನೀವು ಯಾವುದೇ ಆರು ಗೋಪುರಗಳಲ್ಲಿ ನೀವು ಯಾವುದೇ ಗೋಪುರದ ಒಳಗಡೆ ಹೋದರೆ ಕೂಡ ನಿಮಗೆ ದೇವರ ದರ್ಶನ ಆದರೆ ಆಗುತ್ತೆ. ಇನ್ನು ಈ ದೇವಸ್ಥಾನದ ಟೈಮಿಂಗ್ ಬಂದು ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಗಂಟೆ ಈ ದೇವಸ್ಥಾನ ಓಪನ್ ಇರುತ್ತೆ. ಆ ಟೈಮಲ್ಲಿ ನೀವು ಯಾವಾಗಾದರೂ ಬಂದು ಈ ದೇವರನ್ನ ದರ್ಶನ ಆದರೆ ಮಾಡ್ಕೋಬೋದು. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಸೋಮವಾರ ಮತ್ತು ಶುಕ್ರವಾರ ರಜಾ ದಿನಗಳಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತದೆ ಸ್ನೇಹಿತರೆ. ಸೊ ಆ ಟೈಮಲ್ಲಿ ನೀವು ಸ್ವಲ್ಪ ನೋಡಿಕೊಂಡು ಬರೋದು ಒಳ್ಳೆಯದು, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ ಆ ಒಂದು ಟೈಮ್ಗಳಲ್ಲಿ. ಇನ್ನು ಈ ಗೋಪುರದ ಹತ್ರ ಬಂದರೆ ನಮಗೆ ಇಲ್ಲಿ ನಮ್ಮ ಬ್ಯಾಗ್ ಇಡೋದಕ್ಕೆ ಮತ್ತು ಲಗೇಜ್ ಇಡೋದಕ್ಕೆ, ಚಪ್ಪಲಿ ಇಡೋದಕ್ಕೆ ಇಲ್ಲಿ ಸ್ಟ್ಯಾಂಡ್ಗಳೆಲ್ಲ ಇರ್ತವೆ ಸ್ನೇಹಿತರೆ.
ನಮ್ಮ ಸೆಲ್ ಫೋನ್ ಆಗಲಿ ಬ್ಯಾಗ್ನಾಗಲಿ ದೇವಸ್ಥಾನದ ಒಳಗಡೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅವುಗಳನ್ನ ನಾವು ಇಲ್ಲೇ ಇಟ್ಬಿಟ್ಟು ಹೋಗ್ಬೇಕು. ಇದು ಎರಡನೇ ಗೋಪುರ ಹತ್ರ ಮಾತ್ರ ಅಲ್ಲ, ಇಲ್ಲಿರುವ ಆರು ಗೋಪುರಗಳ ಹತ್ರನೂ ನಿಮಗೆ ಈ ಒಂದು ಸೌಲಭ್ಯ ಸಿಗುತ್ತೆ ಸ್ನೇಹಿತರೆ. ಚಪ್ಪಲಿ ಮತ್ತು ಬ್ಯಾಗನ್ನ ಇಟ್ಬಿಟ್ಟು ನಾವು ಒಳಗಡೆ ಹೋಗ್ಬೇಕಾಗುತ್ತೆ. ಇವರು ಸೆಲ್ ಫೋನ್ಗಾಗಲಿ ನಮ್ಮ ಚಪ್ಪಲಿಗಾಗಲಿ ಇಲ್ಲ ಬ್ಯಾಗ್ಗಾಗಲಿ ಸ್ವಲ್ಪ ಇಷ್ಟು ಅಂತ ಅಮೌಂಟ್ ಆದರೆ ನಾವು ಅವರು ಅಮೌಂಟು ತಗೋತಾರೆ. ಪಂಚಭೂತ ಲಿಂಗಗಳಲ್ಲಿ ಒಂದಾದ ವಾಯುಲಿಂಗವೇ ಈ ಶ್ರೀಕಾಳಹಸ್ತಿಯಲ್ಲಿರುವ ಲಿಂಗ. ಚಿದಂಬರಂನಲ್ಲಿ ಆಕಾಶಲಿಂಗ, ಜಂಬುಕೇಶ್ವರದಲ್ಲಿ ಜಲಲಿಂಗ, ಕಾಂಚೀಪುರಂನಲ್ಲಿ ಪೃಥ್ವಿಲಿಂಗ, ತಿರುವಣ್ಣಾಮಲೈನಲ್ಲಿ ಅಗ್ನಿಲಿಂಗ, ಈ ಕಾಳಹಸ್ತಿಯಲ್ಲಿರುವುದೇ ವಾಯುಲಿಂಗ. ಪಂಚಭೂತ ಲಿಂಗಗಳಲ್ಲಿ ಇದು ಒಂದು. ಈ ದೇವಸ್ಥಾನದ ಗರ್ಭಗುಡಿನಲ್ಲಿ ಯಾವುದೇ ತರವಾದ ಕಿಟಕಿಗಳಿಲ್ಲ, ಆದರೂ ಇಲ್ಲಿರುವ ದೀಪಗಳು ಅಲುಗಾಡ್ತಾ ಇರ್ತವೆ. ಆ ವಾಯುವು ಇದೇ ಶಿವಲಿಂಗದಿಂದ ಬರುತ್ತೆ ಎಂದು ಹೇಳಲಾಗುತ್ತೆ. ಅದೇ ಈ ಶಿವಲಿಂಗದ ಒಂದು ಪ್ರತ್ಯೇಕ. ಎಲ್ಲ ಶಿವಲಿಂಗಗಳಿಗೂ ಅಭಿಷೇಕ ನಡೆಸಿದ ಹಾಗೆ ಇಲ್ಲಿರುವ ಶಿವ ಶಿವಲಿಂಗಕ್ಕೆ ಅಭಿಷೇಕ ನಡೆಸುವುದಿಲ್ಲ. ಕೇವಲ ಕರ್ಪೂರದಿಂದ ಮಾತ್ರನೇ ಇಲ್ಲಿರುವ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾರೆ. ಅದಕ್ಕೆ ಈ ಶಿವಲಿಂಗವನ್ನ ಕರ್ಪೂರ ಲಿಂಗ ಅಂತ ಸಹ ಕರೀತಾರೆ. ಈ ದೇವಸ್ಥಾನಕ್ಕೆ srikalahasti ದೇವಸ್ಥಾನ ಅಂತ ಹೇಗೆ ಹೆಸರು ಬಂತು ಅಂದ್ರೆ, ಶ್ರೀ ಅಂದರೆ ಜೇಡರ, ಕಾಳ ಅಂದರೆ ಹಾವು, ಅಸ್ಥಿ ಎಂದರೆ ಆನೆ. ಇವುಗಳಿಂದನೇ ಈ srikalahasti ದೇವಸ್ಥಾನಕ್ಕೆ ಈ ಹೆಸರು ಬಂದಿದೆ. ಇದರ ಹಿಂದೆ ಇರುವ ಒಂದು ಸಣ್ಣ ಕತೆ ಏನಪ್ಪಾ ಅಂದ್ರೆ, ಆನೆ ಪ್ರತಿದಿನ ಸ್ವರ್ಣಮುಖಿ ನದಿಯಿಂದ ನೀರನ್ನು ತನ್ನ ಸೊಂಡಲಿನಿಂದ ತಂದು ಶಿವನ ಲಿಂಗಕ್ಕೆ ಅಭಿಷೇಕ ಮಾಡಿ ಬಿಲ್ಪತ್ರೆ ಎಲೆಯಿಂದ ಪೂಜೆ ಮಾಡ್ತಾ ಇರ್ತದೆ. ಜೇಡರ ಸಹ ಪ್ರತಿದಿನ ಶಿವನ ಶಿವಲಿಂಗದ ಮೇಲೆ ಧೂಳು ಪಾಳು ಬೀಳದ ಹಾಗೆ ಶಿವಲಿಂಗದ ಸುತ್ತಲೂ ಜೇಡರ ಬಳೆಯನ್ನ ಎಳಿತದೆ. ಇನ್ನು ಹಾವು ಸಹ ಪ್ರತಿದಿನ ಅಪರೂಪವಾದ ವಜ್ರಗಳಿಂದ ಶಿವನ ಲಿಂಗವನ್ನು ಪೂಜಿಸ್ತಾ ಇರ್ತದೆ. ಇವು ಮೂರು ಒಬ್ಬರಿಗೆ ತಿಳಿಯದ ಹಾಗೆ ಇನ್ನೊಬ್ಬರು ಬಂದು ಇಲ್ಲಿ ಪೂಜೆ ಮಾಡಿ ಹೋಗ್ತಾ ಇರ್ತಾರೆ. ಒಂದು ದಿನ ಹಾವು ಶಿವಲಿಂಗವನ್ನು ತುಂಬಾ ಅಪರೂಪವಾದ ಮಕುಟ ಮಣಿಯಿಂದ ಶಿವಲಿಂಗವನ್ನು ಪೂಜೆ ಮಾಡ್ತದೆ. ಜೇಡರ ಸಹ ಶಿವಲಿಂಗಕ್ಕೆ ಧೂಳು ಪಾಳು ಬೀಳದ ಹಾಗೆ ಸ್ವಲ್ಪ ಮಂದವಾಗಿ ಜೇಡರ ಬಲೆಯನ್ನು ನಿರ್ಮಿಸುತ್ತದೆ. ಈ ತರವಾದ ಪೂಜೆ ವಿಧಾನ ಒಂದು ಇರುತ್ತೆ ಎಂದು ತಿಳಿಯದ ಆನೆ ತನ್ನ ಸೊಂಡಲಿಂದ ನೀರನ್ನು ತಂದು ಶಿವನ ಲಿಂಗವನ್ನು ಶುದ್ಧ ಮಾಡ್ತದೆ. ಇದರಿಂದ ಕೋಪಗೊಂಡ ಹಾವು ಆನೆಯ ಸೊಂಡಲಿನಲ್ಲಿ ಹೋಗ್ತದೆ. ಆ ಸಮಯದಲ್ಲಿ ನಡೆದ ಒದ್ದಾಟದಲ್ಲಿ ಆನೆಯ ಸೊಂಡಲು ಶಿವಲಿಂಗಕ್ಕೆ ತಾಕ್ತದೆ. ಶಿವಲಿಂಗದ ಮಧ್ಯೆಯಲ್ಲಿದ್ದ ಜೇಡರ ಕೆಳಗಡೆ ಬಿದ್ದು ಸತ್ತು ಹೋಗ್ತದೆ. ಹಾವಿನ ವಿಷಕ್ಕೆ ಆನೆ ಸಹ ಸಾಯ್ತದೆ. ಹಾವು ಸಹ ಆನೆಯ ಸೊಂಡಲಿನಲ್ಲಿ ಉಸಿರು ಆಡದೆ ಸತ್ತು ಹೋಗ್ತದೆ. ಇವುಗಳ ಭಕ್ತಿಗೆ ಮೆಚ್ಚಿದ ಪರಮಶಿವ ಇವುಗಳಿಗೆ ಮೋಕ್ಷವನ್ನು ಪ್ರಸಾದ ಮಾಡ್ತಾನೆ. ಇದರಿಂದಾನೇ ಈ ಒಂದು ಪ್ರದೇಶಕ್ಕೆ srikalahasti ಎಂಬ ಹೆಸರು ಸಹ ಬಂದಿದೆ ಸ್ನೇಹಿತರೆ. ಈ ಕ್ಷೇತ್ರವು ರಾಹುಕೇತು ಕ್ಷೇತ್ರವಾಗಿ ಪ್ರಸಿದ್ಧಿಯಾಗಿದೆ. ಪುತ್ರ ಶೋಕಕ್ಕೆ ಗುರಿಯಾದ ವಶಿಷ್ಠ ಮಹಾಮುನಿಗಳಿಗೆ ಪರಮಶಿವ ಪಂಚಮುಖ ನಾಗಲಿಂಗೇಶ್ವರನಾಗಿ ದರ್ಶನ ಕೊಡ್ತಾನೆ. ಈ ನಾಗರೂಪವನ್ನು ಬ್ರಹ್ಮದೇವರು ಸಹ ಪ್ರತಿಪಾದಿಸುತ್ತಾನೆ. ನಾಗರೂಪದ ಕಾರಣದಿಂದಲೇ ಈ ಕ್ಷೇತ್ರಕ್ಕೆ ರಾಹುಕೇತು ಕ್ಷೇತ್ರ ಎಂದು ಹೆಸರು ಬಂದಿದೆ. ಸರ್ಪದೋಷ ರಾಹುಕೇತು ದೋಷದಿಂದ ವಿಮುಕ್ತಿ ಪಡೆಯಲು ಈ ಸ್ವಾಮಿಯನ್ನ ಪೂಜೆ ಮಾಡ್ತಾರೆ.
ರಾಹು ಮತ್ತು ಕೇತುಗಳಿಗೆ ಶಿವ ಅಧಿಪತಿಯಾದ್ದರಿಂದ ಕಾಳಹಸ್ತಿಯು ರಾಹು ಕೇತು ಮತ್ತು ಕಾಳಸರ್ಪ ದೋಷಕ್ಕೆ ಹೆಸರುವಾಸಿಯಾಗಿದೆ. ಆದ್ದರಿಂದಲೇ ದೇಶದ ನಾನಾ ಭಾಗಗಳಿಂದ ಪ್ರತಿ ವರ್ಷ ಲಕ್ಷಗಟ್ಟಲೆ ಭಕ್ತರು ಇಲ್ಲಿಗೆ ಬಂದು ರಾಹು ಮತ್ತು ಕೇತು ಪೂಜೆಯನ್ನು ಮಾಡಿಸಿ ಇಲ್ಲಿರುವ ಶಿವನ ಲಿಂಗವನ್ನು ದರ್ಶನ ಮಾಡ್ಕೊಳ್ತಾರೆ. ಜಾತಕದಲ್ಲಿ ದೋಷ ಇದ್ದವರು ಇಲ್ಲಿಗೆ ಬಂದು ರಾಹು ಮತ್ತು ಕೇತು ಶಾಂತಿ ಮಾಡಿಸುವುದು ಇಲ್ಲಿ ವಿಶೇಷವಾಗಿದೆ. ಇಲ್ಲಿ ಪೂಜೆ ಮಾಡುವುದರಿಂದ ಸಕಲ ದೋಷ ನಿವಾರಣೆಯಾಗಿ ಸಂತಾನ ಭಾಗ್ಯ, ವಿವಾಹ ಭಾಗ್ಯ, ಉದ್ಯೋಗ, ಮನೆಯಲ್ಲಿ ಶಾಂತಿ ನೆಲೆಸುತ್ತೆ ಎಂದು ಹೇಳಲಾಗುತ್ತೆ ಸ್ನೇಹಿತರೆ. ಇಲ್ಲಿ ರಾಹು ಕೇತು ಪೂಜೆ ಮಾಡಿಸಲು ನಮಗೆ ಐನೂರು ರೂಪಾಯಿ ವ್ಯವಸ್ಥೆ ಕೂಡ ಇದೆ. ಅದೇ ಥರ ಸಾವಿರ ರೂಪಾಯಿ ವ್ಯವಸ್ಥೆ ಕೂಡ ಇದೆ, ಒಂದೂವರೆ ಸಾವಿರ ರೂಪಾಯಿ ಟಿಕೆಟ್ ಇದೆ ಮತ್ತು ಎರಡೂವರೆ ಸಾವಿರ ರೂಪಾಯಿ ಟಿಕೆಟ್ ಕೂಡ ಇದೆ ಸ್ನೇಹಿತರೆ. ಸೊ ನಿಮಗೆ ಯಾವುದು ಟಿಕೆಟು ನಿಮಗೆ ಬಜೆಟಲ್ಲಿ ಆಗುತ್ತೋ ಆ ಟಿಕೆಟಲ್ಲಿ ತಗೊಂಡು ಹೋಗ್ಬೋದು. ನನ್ನನ್ನು ಕೇಳಿದ್ರೆ ನಾನು ಐನೂರು ರೂಪಾಯಿ ಟಿಕೆಟ್ನ ಹೇಳ್ತೀನಿ ಸ್ನೇಹಿತರೆ. ಐನೂರು ರೂಪಾಯಿ ಟಿಕೆಟಲ್ಲಿ ಎಲ್ಲರನ್ನು ಒಂದು ಕಡೆ ಸೇರಿಸಿ ನಿಮಗೆ ಪೂಜೆ ಆದರೆ ಮಾಡಿಸ್ತಾರೆ. ಅದೇ ಐದು ಸಾವಿರ ರೂಪಾಯಿ ಟಿಕೆಟ್ನಲ್ಲಿ ನಿಮಗೆ ಒಬ್ಬರಿಗೆ ಪ್ರತ್ಯೇಕವಾಗಿ ಪೂಜೆ ಅನ್ನೋದು ನಡೆಸ್ತಾರೆ ಸ್ನೇಹಿತರೆ. ಸೊ ನಿಮಗೆ ಕೈಯಲ್ಲಿ ನಿಮ್ಮ ಬಜೆಟ್ ಎಷ್ಟಾಗುತ್ತೋ ಅಷ್ಟರಲ್ಲಿ ನೀವು ಈ ಟಿಕೆಟ್ಗಳನ್ನು ಪಡಿಬೋದು. ಈ ಟಿಕೆಟ್ಗಳು ಬಂದು ಐನೂರು ರೂಪಾಯಿ ಟಿಕೆಟ್ ಇರುತ್ತೆ, ಏಳ್ನೂರೈವತ್ತು ಟಿಕೆಟ್ ಇರುತ್ತೆ, ಸಾವಿರ ರೂಪಾಯಿ ಟಿಕೆಟ್ ಇರುತ್ತೆ, ಎರಡು ಸಾವಿರ ರೂಪಾಯಿ ಟಿಕೆಟ್ ಇರುತ್ತೆ, ಅದೇ ಥರ ಐದು ಸಾವಿರ ರೂಪಾಯಿ ಟಿಕೆಟ್ ಕೂಡ ಇರುತ್ತೆ ಸ್ನೇಹಿತರೆ. ನಾನೀಗ ದೇವರ ದರ್ಶನ ಮುಗಿಸ್ಕೊಂಡು ಆಚೆ ಬಂದೆ. ಆಚೆ ಬಂದರೆ ನಮಗೆ ಇಲ್ಲಿ ದೇವಸ್ಥಾನದ ಬೆಟ್ಟದ ಮೇಲೆ ನಮಗೆ ಇನ್ನೊಂದು ದೇವಸ್ಥಾನ ಕಾಣಿಸುತ್ತೆ. ಆ ದೇವಸ್ಥಾನನೇ ಭಕ್ತ ಕನ್ನಪ್ಪ ದೇವಸ್ಥಾನ. ಈ ಭಕ್ತ ಕನ್ನಪ್ಪ ದೇವಸ್ಥಾನ ಮೇಲೆ ಹೋಗೋದಕ್ಕೆ ನಮಗೆ ಮೆಟ್ಟಲಿನ ವ್ಯವಸ್ಥೆ ಕೂಡ ಇದೆ ಸ್ನೇಹಿತರೆ. ನನಗೆ ನನಗೆ ಸಿಕ್ಕಾಪಟ್ಟೆ ಟೈಮ್ ಸ್ವಲ್ಪ ಲೇಟ್ ಆಗಿದ್ದ ಕಾರಣಕ್ಕೆ ನಾನು ದೇವಸ್ಥಾನದ ಮೇಲ್ಗಡೆ ಆದರೆ ಹೋಗಲಿಲ್ಲ. ನೀವು ತಪ್ಪದೆ ಆ ದೇವಸ್ಥಾನದ ಮೇಲ್ಗಡೆ ಹೋಗಿ ಈ ಭಕ್ತ ಕನ್ನಪ್ಪ ದೇವಸ್ಥಾನವನ್ನು ದರ್ಶನ ಆದರೆ ಮಾಡ್ಕೊಳ್ಳಿ ಸ್ನೇಹಿತರೆ. ಮೆಟ್ಟಲು ಕೂಡ ತುಂಬ ಜಾಸ್ತಿ ಏನು ಇರೋದಿಲ್ಲ, ಆರಾಮಾಗಿ ಹೋಗಿ ನೀವು ಭಕ್ತ ಕನ್ನಪ್ಪ ದೇವಸ್ಥಾನ ದರ್ಶನ ಆದರೆ ಮಾಡ್ಕೋಬೋದು. ಭಕ್ತ ಕನ್ನಪ್ಪ ಎಂಬ ಬೇಟೆಗಾರ ಪ್ರತಿದಿನ ಶಿವಲಿಂಗವನ್ನು ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾನೆ. ಭಕ್ತ ಕನ್ನಪ್ಪನ ಭಕ್ತಿಯನ್ನು ಪರೀಕ್ಷೆ ಮಾಡಲು ಪರಮಶಿವ ಒಂದು ದಿನ ತನ್ನ ಕಣ್ಣಿನಿಂದ ರಕ್ತವನ್ನು ಸುರಿಸುತ್ತಾನೆ. ಇದನ್ನು ನೋಡಿದ ಭಕ್ತ ಕನ್ನಪ್ಪ ಏನೂ ಯೋಚನೆ ಮಾಡದೆ ತನ್ನ ಕಣ್ಣನ್ನು ತೆಗೆದು ಸ್ವಾಮಿಗೆ ಅರ್ಪಿಸುತ್ತಾನೆ. ಆವಾಗ ಪರಮಶಿವ ಎರಡನೇ ಕಣ್ಣಿನಿಂದ ಸಹ ರಕ್ತವನ್ನು ಸೋರಿಸುತ್ತಾನೆ. ಭಕ್ತ ಆದ ಭಕ್ತ ಕನ್ನಪ್ಪ ಅನುಮಾನ ಪಡದೆ ತನ್ನ ಎರಡನೇ ಕಣ್ಣನ್ನು ತೆಗೆದು ಶಿವನಿಗೆ ಅರ್ಪಿಸುತ್ತಾನೆ. ಆವಾಗ ಪರಮಶಿವ ಪ್ರತ್ಯಕ್ಷವಾಗಿ ಭಕ್ತ ಕನ್ನಪ್ಪನಿಗೆ ಮುಕ್ತಿಯನ್ನು ಪ್ರತಿಪಾದಿಸುತ್ತಾನೆ. ಸೊ ಇದೇ ಆ ದೇವಸ್ಥಾನ. ನೀವು srikalahasti ದೇವಸ್ಥಾನಕ್ಕೆ ಹೋದಾಗ ತಪ್ಪದೆ ಈ ಬೆಟ್ಟದ ಮೇಲೆ ಬಂದು ಈ ಒಂದು ಭಕ್ತ ಕನ್ನಪ್ಪ ದೇವಸ್ಥಾನನ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾನೇ ಪವರ್ಫುಲ್ ಆದಂಥ ಒಂದು ಭಕ್ತ ಕನ್ನಪ್ಪ ದೇವಸ್ಥಾನ. ಇಡೀ ನಮ್ಮ ಪ್ರಪಂಚದಲ್ಲೇ ಭಕ್ತ ಕನ್ನಪ್ಪನಿಗೆ ಇರುವ ಏಕೈಕ ದೇವಸ್ಥಾನ ಸ್ನೇಹಿತರೆ ಇದು. ಸೊ ಇಲ್ಲಿಗೆ ಬಂದರೆ ಮಾತ್ರ ತಪ್ಪದೆ ಈ ಒಂದು ಭಕ್ತ ಕನ್ನಪ್ಪ ದೇವಸ್ಥಾನವನ್ನು ದರ್ಶನ ಆದರೆ ಮಾಡ್ಕೊಳ್ಳಿ. ಇನ್ನು ಈ srikalahasti ದೇವಸ್ಥಾನದ ಒಳಗಡೆ ನಮಗೆ ಪಾತಾಳ ಗಣಪತಿ ದೇವಸ್ಥಾನ ಆದರೆ ಇರುತ್ತೆ. ನೀವು ಶ್ರೀಕಾಳಹಸ್ತಿಗೆ ಹೋದಾಗ ತಪ್ಪದೆ ಈ ಪಾತಾಳ ಗಣಪತಿ ದೇವಸ್ಥಾನವನ್ನು ಕೂಡ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ದೇವಸ್ಥಾನದ ಕಾಂಪ್ಲೆಕ್ಸ್ ಒಳಗಡೆ ಇರುತ್ತೆ. ತುಂಬ ಅಂದರೆ ತುಂಬಾನೇ ಪವರ್ಫುಲ್ಲು. ಇನ್ನು ನಾನು ಎರಡನೇ ಗೋಪುರದಿಂದ ದೇವರ ದರ್ಶನಕ್ಕೆ ಹೋಗಿ ನಾಲ್ಕನೇ ಗೋಪುರದಲ್ಲಿ ಆಚೆ ಆದರೆ ಬಂದೆ. ಈ ನಾಲ್ಕನೇ ಗೋಪುರ ಹತ್ರ ನಮಗೆ ಪ್ರಸಾದದ ಶಾಪ್ಗಳಾದರೆ ಕಾಣಿಸ್ತವೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ನಮಗೆ ದೇವಸ್ಥಾನದ ಪ್ರಸಾದ ಆದರೆ ಸಿಗ್ತದೆ. ನೀವು ಬೇಕು ಅಂದರೆ ಮನೆಗೆ ಇಲ್ಲಿ ಸಿಗುವ ಪ್ರಸಾದವನ್ನಾದ್ರೆ ತಗೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಇಲ್ಲಿ ಪ್ರಸಾದ ಆದರೆ ನಮಗೆ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ ಇಲ್ಲಿ ಅನ್ನದಾನ ಸಹ ಕ ಸಹ ಇದೆ ಸ್ನೇಹಿತರೆ. ಸೊ ಬನ್ನಿ ಈಗ ನಾವು ಅನ್ನದಾನಕ್ಕೆ ಹೋಗೋಣ. ಈ ಅನ್ನದಾನದ ಟೈಮಿಂಗ್ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆವರೆಗೂ ಇರ್ತದೆ ಸ್ನೇಹಿತರೆ. ನೀವು ಈ srikalahasti ದೇವಸ್ಥಾನಕ್ಕೆ ಬಂದರೆ ತಪ್ಪದೇ ಈ ಒಂದು ಅನ್ನದಾನವನ್ನು ಸ್ವೀಕರಿಸಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ ಈ ಒಂದು ಅನ್ನದಾನ. ಸೊ ನೀವು ಈ srikalahasti ದೇವಸ್ಥಾನಕ್ಕೆ ಬಂದರೆ ತಪ್ಪದೇ ಈ ಒಂದು ಅನ್ನದಾನವನ್ನು ಸ್ವೀಕರಿಸಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಬಾಳೆ ಎಲೆ ಮೇಲೆ ಕೊಡ್ತಾರೆ. ಇನ್ನು ನಾವು ಈ srikalahasti ದೇವಸ್ಥಾನವನ್ನು ರಾತ್ರಿ ಸಮಯದಲ್ಲಿ ಈ ಥರ ನೋಡ್ಬೋದು. ಇಲ್ಲಿರುವ ಆರು ಗೋಪುರಕ್ಕೂ ಈ ಥರವಾದಂಥ ಲೈಟಿಂಗ್ನ ವ್ಯವಸ್ಥೆ ಆದರೆ ಮಾಡಿರ್ತಾರೆ ಸ್ನೇಹಿತರೆ. ನೋಡೋದಕ್ಕೆ ನಮಗೆ ಎರಡು ಕಣ್ಣು ಸಾಲದೇ ಇದೆ. ಇಲ್ಲೇ ಅಲ್ಲ, ಬೆಟ್ಟದ ಮೇಲೆ ಇರುವಂಥ ಒಂದು ಭಕ್ತ ಕನ್ನಪ್ಪ ದೇವಸ್ಥಾನಕ್ಕೂ ಸಹ ರಾತ್ರಿ ಹೊತ್ತಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಿರ್ತದೆ. ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಇನ್ನು ಎರಡನೇ ಗೋಪುರ ಹತ್ರ ಪ್ರತಿದಿನ ಇಲ್ಲಿ ಭಜನೆ ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇರ್ತಾರೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹೋಗಿ ಆ ಭಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವರನ್ನು ನೆನೆಸ್ಕೊಂಡು ಇಲ್ಲಿ ಪೂಜೆ ಆದರೆ ಮಾಡ್ಬೋದು ಸ್ನೇಹಿತರೆ. ಗೆಳೆಯರೇ, ನೋಡಿದ್ರಲ್ಲ, ಇದೇ srikalahasti ದೇವಸ್ಥಾನದ ಬಗ್ಗೆ ಪೂರ್ತಿ ಡೀಟೇಲ್ಸು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.